Yoshi shopping ಮಾಡಿದ್ದು ಏನನ್ಸ್ತು? ಗೈಸ್, ಹೆಣ್ಮಕ್ಳಿಗಂತೂ ಸಖತ್ ಬಟ್ಟೆ ಅಂದರೆ ಕ್ರೇಜ್ ಇರುತ್ತೆ. ಸೊ ಇಷ್ಟು ಕಮ್ಮಿಗೆ ಸಿಗ್ಬೇಕಂದ್ರೆ ಯಾಕೆ ಬಿಡ್ತೀರಾ? ಒನ್ ವಿಸಿಟ್ ಕೊಡೋದ್ರಲ್ಲಿ ಏನು ತಪ್ಪಿಲ್ಲ. ಸೊ ಎಲ್ಲರೂ ಬೇಗ ಬೇಗ ವಿಸಿಟ್ ಕೊಡಿ. 10 ಡೇಸ್ ಮಾತ್ರ ಈ ಆಫರ್ ಇರೋದು. ಸೊ ನಿಮಗೂ ಯೂಸ್ ಆಗುತ್ತೆ ಅಂತಲೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲೇ ಇರು, ಹೋಗ್ಬಿಟ್ಟು ಬರ್ತೀವಿ. ಹಾಯ್, ಹಲೋ, ನಮಸ್ತೆ.
ನಮಸ್ತೆ.
ಎಡ್ದಾಗ ಇಲ್ಲ.
ನಮಸ್ತೆ.
ಬ್ರ್ಯಾಂಡ್ ಮೆಗಾ ಸೇಲ್ ಇದೆ. ಫಸ್ಟ್ ಟೈಮ್ VVCHL ಹಾಕಿದ್ದಾರೆ. ಸೊ ನೋಡಕ್ ಹೋಗ್ತಾ ಇದೀವಿ. ಅದು KG ಲೆಕ್ಕದಲ್ಲಿ ಕೊಡ್ತಾ ಇದ್ದಾರೆ, ಲೇಡೀಸಿಗೆ ಮಾತ್ರ ಅಂತೆ. ಸೊ ನೋಡಕ್ ಹೋಗೋಣ.
ಜೆಂಟ್ಸ್ದು ಇದೆ.
ಏನಿದೆ?
ಜೆಂಟ್ಸ್ದು jeans, T shirts, shirts, shorts.
but KG ಲೆಕ್ಕ ಅಲ್ಲ ತಾನೇ ನಿಮ್ಮದು?
ಅದನ್ನು KG ಲೆಕ್ಕನೇ. ಶರ್ಟ್ ಮಾತ್ರನೇ ಪೀಸ್ ಲೆಕ್ಕ ₹350 per shirt.
Okay, ಅಲ್ಲೋಗಿ ನೋಡೋಣ ಇನ್ನು.
ಎಲ್ಲ ಬ್ರ್ಯಾಂಡ್ ಐಟಮ್.
ಗೈಸ್, ಇವಾಗ ಮೇಳ ಹತ್ರ ಬಂದ್ವಿ. ಬ್ರ್ಯಾಂಡ್ ಮೆಗಾ ಸೇಲ್ ಬೋರ್ಡ್ ಹಾಕಿದ್ದಾರೆ, ನೋಡ್ತಾ ಇದ್ದೀರಾ, 999ಗೆ. ಸೊ ನನ್ನ ತಮ್ಮ ಕೂಡ ಬಂದಿದ್ದ ಮನೆಗೆ ಇವತ್ತು. ಸೊ ಅವನು ಕರ್ಕೊಂಡು ಹೋದ್ವಿ ನೋಡೋಕ್ಕೆ. ಫಸ್ಟೇ ಶೂಗಳ ಮೇಲೆ ಕಣ್ಣು ಬೀಳ್ತು ಯೋಶಿತ್ಗೆ. ಸೊ ಶೂಗಳೆಲ್ಲ ನೋಡ್ತಾ ಇದ್ವಿ. ಯಾವ ಬ್ರ್ಯಾಂಡ್ ಬೇಕು ಆ ಬ್ರ್ಯಾಂಡ್ ಸಿಗುತ್ತೆ ನಿಮಗೆ. ಯಾವ್ದು ತೊಗೊಂಡ್ರು ಕೂಡ 500 ಅಷ್ಟೇ. ನೀವು ಯಾವ ಶೂ ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ರೌಂಡ್ ಎಲ್ಲ ನೋಡೋಣ ಅಂತ ಹೋದ್ವಿ. ಬಟ್ ಇಲ್ಲಿ ಮ್ಯೂಸಿಕ್ ಹಾಕ್ಬಿಟ್ಟಿದ್ರು. ಸೊ ಮತ್ತೆ ವಾಯ್ಸ್ ಕೊಡೋಕ್ಕೆ ಕೆಲಸ ಆಯಿತು. ತುಂಬಾ ಚೆನ್ನಾಗಿತ್ತು. ಸೈಜು 28 30 ಇರೋರ್ಗಂತೂ ಸಖತ್ ಕಲೆಕ್ಷನ್ಸ್ ಇತ್ತು. 32 34 ಅವ್ರಿಗೆ ಅಷ್ಟು ಇರಲಿಲ್ಲ. ಬಟ್ ಇವತ್ತೇ ಇಟ್ಟಿರೋದ್ರಿಂದ ಅವ್ರು ಅಷ್ಟು ಇಟ್ಟಿಲ್ಲ, ಇನ್ನು ಬರುತ್ತಂತೆ ಸ್ಟಾಕು. ಸೊ ಸ್ಟಾಕ್ ಬಂದಮೇಲೆ ಪ್ರತಿದಿನ ಇಡ್ತಾರಂತೆ. ಅವ್ರು ಇನ್ನೂ ಪೂರ್ತಿಯಾಗಿ ಜೋಡ್ಸೋಕೆ ಕೂಡ ಆಗಿಲ್ಲ, ಇವತ್ತೇ ಓಪನ್ ಆಗಿರೋದ್ರಿಂದ ಸಂಡೇ.
ಎಲ್ಲಿ ಏನವೆ ಅಂತಾನೆ ನಂಗೆ ಗೊತ್ತಾಗ್ಲಿಲ್ಲ ಕಣ್ರಿ.
ಇನ್ನು 10 ಡೇಸ್ ಇರುತ್ತಲ್ಲ, ಡೈಲಿ ಪಕ್ಕದಲ್ಲಿರೋರಾದರೆ ಡೈಲಿ ಬಂದು ನೋಡಿ, ತುಂಬಾ ಚೆನ್ನಾಗಿದೆ.
ಚಿಕ್ಕ ಮಕ್ಳು ಬಟ್ಟೆಗಳು ನೋಡ್ರಿ.
ತುಂಬ ಕಮ್ಮಿಗೆ ಸಿಗ್ತಾ ಇರೋದ್ರಿಂದ ನಿಮ್ಗೆ ವರ್ತ್ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ದರ್ಶನ್ ಹುಡುಕ್ತವನು, ಸೈಜ್ ಸಿಗ್ತಲ್ಲ ಅವನಿಗೆ.
ಎಲ್ಲ ಮೀಡಿಯಮ್ ಇದ್ದಲ್ಲ.
ಹೇಳೋ, ಏನು ಮುಗೀತಾ? ಏನು ಮುಗೀತು? ಒಂದೊಂದು ಬಕೀಟು. ನಿಮ್ಮ ಮಾಮನ್ ಮಾತ್ರ ಮುಗೀತಲ್ಲ ಅಲ್ವಾ?
ಅವರು ನೋಡಿ ನೋಡಿ ಸುಸ್ತಾಗಿ.
ನೋಡಿ ನೋಡಿ ಸುಸ್ತಾಗ್ಬಿಟ್ಟಿದಾರ. ನಿಮ್ಮಪ್ಪ ಮಾತ್ರ ನೋಡ್ಬಿಡ್ತು ಫಾಸ್ಟ್ ಆಗಲ್ವಾ?
ಅವ್ರಿಗೆ.
ಸಿಗ್ತಾವೆ, ಸಿಗ್ತಾ ಇಲ್ಲ. ನಡ್ರಿ ಹೋಗೋಣ.
ಎಲ್ಲ ಅದೇ ಸೈಜ್ ಅವು.
ನೆಕ್ಸ್ಟ್ ಬರ್ಲಿ ಬರ್ಲಿ, ಇನ್ನ ಅವರೆಲ್ಲ ಅನ್ವೀಲ್ ಮಾಡ್ಲಿ ಆ ಬಾಕ್ಸ್ ಎಲ್ಲ.
ಎತ್ಕೊಬರಿ, ಎತ್ಕೊಬರಿ, ಎತ್ಕೊಬರ.
ಮುಗೀತಾ ರಂಗ?
ಸ್ವಾಮಿ ಎಳ್ಕೊ ನೀನು.
<laughs> ನೀವ್ಯಾಕೆ ಹೇಳಿ, ಏನು ತಗೊಳ್ಳಿಲ್ವಲ್ಲ ದರ್ಶನ ನೀನು?
ನೆಕ್ಸ್ಟ್ ಬರ್ತೀನಿ ಮತ್ತೆ ಹುಡುಗರು.
ಅವಿರೋ ಎತ್ಕೊಳ್ದೆ ಜಾರನ ಜಾರ ಇದ್ವಲ್ಲ
ಇದ್ಯಾವುದು?
ಏನು? ಟಿ ಶರ್ಟ್ ಚೆನ್ನಾಗಿಲ್ಲ ಅವು.
ಟಿ ಶರ್ಟ್ಸ್.
ಇನ್ನೂ ಚೆನ್ನಾಗಿರೋ ಹಾಕ್ತಾರೆ ಅವಾಗ ಎಫೆಕ್ಟ್.
ಅವ್ರಿಗೆ ಶೂ ಮೇಲೆ ಕಣ್ಣು ಒಯ್ತಾರೆ ಬರ್ತಾರೆ.
ಆ ಗ್ರೀನ್ ಬೇಕಾದ್ರೆ ಕೊಡ್ಸ್ಬಿಡು.
ಇದೇನೋ ಇದು?
ಫುಲ್ ಓವರ್ ನಿನಗೆ.
ಯಪ್ಪ, ಇದೇನೋ ಐತೆ ನೋಡೋಣ.
ಫುಲ್ ಓವರೇ ಕಣೆ ಎಲ್ಲ.
ಫುಲ್ ಓವರ್ ಅಂತೆ.
ಸುಮ್ಮನೆ ಮೇಲೆ ಹಾಕೊಳ್ಳೋದು.
ಲೇಡೀಸ್
ಶ್ರಗ್ ಥರ ರೀ. ಲೋಫರ್ ಶೂ ತಗೊಳ್ಳಿ.
ಇಲ್ಲ ಕಣ್ ಬಾರೆ, ಲೋಪರ್ ನಾಳೆ ತರ್ತಾರಂತೆ.
ಯಾವ ಲೋಪರು ಇಲ್ಲ ಏನಿಲ್ಲ, ಅದು ಲೋಪರ್ ಅದು.
ಹಾಂ, ಆ ಥರ ತಗೊಳ್ಳಿ, ಚೆನ್ನಾಗಿರ್ತವೆ.
ನೆಕ್ಸ್ಟ್ ವೀಕ್ ತರ್ತಾರಂತೆ, ಈಗ ಚೆನ್ನಾಗಿಲ್ಲ ಲೋಪರ್.
ಅದೇ ನಮ್ಮ ಸೈಜ್ ಇಲ್ಲ, ಬೇರೆ ಸೈಜ್ಗಳು ನೋಡ್ಬೇಕು.
ಚೆನ್ನಾಗೈತೆ, ಕೇಳು ಕೊಡ್ತಾರೆ.
ಇಲ್ಲ ಅಲ್ಲಿ ಕಣೆ, ಬಾಕ್ಸ್ ಇನ್ನೂ ಅಲ್ಲಿ ಬೇಜಾನವೇ.
ತೆಗಿತಾರೆ ಬಾ, ಆಮೇಲೆ ಇನ್ನೂ ಬಾಕ್ಸ್ಗಳು ಇರ್ತಾವಲ್ಲಿ
ನಾಳೆ ಬಂದಾಗ ತೆಗೆದ್ಬಿಟ್ಟು ಅವ್ರು ಕೊಡ್ತಾರಂತೆ ಬಾ.
ಹಾಗೆ ಬನ್ನಿ ಬಾನಿ ಬನ್ನಿ.
ನಿನ್ನೆ ಟೈಮ್ ಎಷ್ಟು ಬಿಡು ನಡಿ.
ನೋಡಿ.
ಸೀರೆಗಳು ಬೇರೆ ಇಟ್ಟವ್ರೆ ನಿಮಗೋಸ್ಕರ.
ತಗೊಳ. ನಿನ್ನ ನಾಡಿದ್ದಿನ್ನ ಬರ್ತಾವಂತ ಸೀರೆಗಳು,
ಏ ಇನ್ನೂ ಸೀರೆ ಇನ್ನೂ ಜಾಸ್ತಿ ಬರ್ತಾವ ನಡಿ.
ನಾವು ಸೀರೆ ತಗೊಳಲ್ಲ ಬಿಡಿ,
ಡ್ರೆಸ್ಗಳು ಬರ್ತಾವಂತೆ.
ರೇಷ್ಮೆ ಸೀರೆ ಬರ್ತಾವಂತೆ, ರೇಷ್ಮೆ ಸೀರೆ ಬರ್ತಾವಂತೆ.
ಅವೇ ಎಕ್ಸ್ಚೇಂಜು ಬಂದರೆ. ಅಲ್ಲೈತೆ ಕಣ್ರಿ ಸ್ಲಿಪ್ಪರ್ಸ್ ಲೇಡೀಸ್ಗೆ. ಏನದು?
ಮಾಸ್ಕ್
ಏನು ಮಾಡೋಕ್ಕೆ?
ಚೈನ್ ಎಲ್ಲ ಕೊಟ್ಟವ್ರ ಮಾಸ್ಕ್.
ಏನು ಮಾಸ್ಕ್ ಹಾಕೊಂಡು ಎಲ್ಲೋಯ್ತಿದೆ ಈಗ? ಎಲ್ಲ ಬೀಳಿಸ್ತಾ ಇದೆಯಾ? ಮಾಸ್ಕ್ ಏನೋ ಹಿಡ್ಕೊತ
ತಲೆ ಕಣೆ.
ಬೇಡ ಬಾರ.
ತಗೊಂತೀವಿ
ಎಷ್ಟು ದಿನ ಇರುತ್ತೆ?
ಏನಾದ್ರು ಬರ್ತದೆ, ವೇರಿಯೇಷನ್ ಇದು ಚೇಂಜ್ ಮಾಡ್ಕೊತೀವಿ.
ಎಕ್ಸ್ಚೇಂಜ್ ಕಂಪಲ್ಸರಿ ಇದೆ ಸರ್.
ಹಾಂ ಹಾಂ.
ದುಡ್ಡು ಮಾತ್ರ ರಿಟರ್ನ್ ಬರುತ್ತೆ, ಸರಿನಾ?
ಯಾರ್ದಪ್ಪ ಅಷ್ಟು ಕೆಜಿ?
ಏಯ್ ಇದಿಲ್ಲ, ಇದು
ಎಷ್ಟು?
ಹೆಸರು
ನನ್ನ
ಟ್ಯಾಗ್ಗಳು ತೆಗ್ಸಿ, ಟ್ಯಾಗ್ ಐತೆ, ಸಿಕ್ಕಾಪಟ್ಟೆ ಟ್ಯಾಗ್ಗಳೈತೆ.
ಅದು ತೂಕನ ಕೆಜಿ ಲೆಕ್ಕನ ಅದು.
AUSH.
ಅದೊಂದು ಸೂಸಿ ಹಂಗೆ ಇರ್ತದೆ, ಕಾಣ್ತಿರ್ತದೆ ಅವನಿಗೆ.
అదేం తొందర
ಹಾ,
తమిళ తెలుగా ఇప్పుడు మీరు ఇది ఉంటుంది, మీరు ఏం కావాలో సెలక్షన్
ಹುಡುಗಿರದು ಕಣೋ.
ಟ್ಯಾಗ್ಗಳೇನಿಲ್ಲ.
ಇದ್ರಲ್ಲೈತೆ ಎಲ್ಲದ್ರಲ್ಲೂ.
అదే చేంజ్ అయిపోతుంది, మార్పిస్తారు.
ಹಾ, ಎರಡು. ಓ, ಯೋಶಿತ್ ಒಬ್ಬನೇ ಇಷ್ಟ. ಎಷ್ಟು ದಿನ ಇರುತ್ತೆ ಸರ್?
ಒಂದೇ ದಿನ ಇನ್ನೂ ನೀನು
1 week 10 days.
Video ಬರುತ್ತೆ ನೋಡಿ.
Okay,
ಅಂತ ಹೇಳು.
ಆಗಿದೆ ಸರ್ ಅದು.
ಆಗಿದೆಯಾ?
ಹಾ,
2 4 6.
ಶೂನು ಹಾಕಿದ ಒಳಗಡೆ.
ಹಾಕಿದ್ದೀರಾ?
ಅವನ್ ಹಾಕಿದ್ದ.
ಶೂ ಹಂಗಿದ್ರೆ ವೇಟ್ ಇಲ್ಲ ಸರ್.
ತೆಗ್ದಾಯ್ತು ತೆಗ್ದಾಯ್ತು ತೆಗ್ದಾಯ್ತು.
ತೆಗ್ದಾಯ್ತಾ?
ಹಾ, ಅಷ್ಟೇ ಅಷ್ಟೇ.
ಅಷ್ಟೇನೆ, ಶೂ ಹಾಕಿದ್ರೆ 500 ರೂಪಾಯಿ ಅಂದ್ರೆ ಅಷ್ಟೇ.
ಅದನ್ನ ಅಲ್ಲ,
ಶೂ ಹಾಕಿದ್ರೆ 3 ಕೆಜಿ.
ಕಾಲು ಇನ್ನ ಎಕ್ಸ್ಟ್ರಾ ತಗೋತಾರೆ ಸರ್. ಇದ್ರಲ್ಲೆಲ್ಲ ಟ್ಯಾಗ್ ಇದೆ, ತೆಗಿಬೇಕು ನೀವು.
ಅರ್ಥ ಆಗಿಲ್ಲ. ಪ್ಯಾಂಟ್ ಶರ್ಟ್ ಇದ್ರೆ ಮಾತ್ರ ಪೀಸ್ ಲೆಕ್ಕ, ಮಿಕ್ಕಿದೆಲ್ಲ ಕೆಜಿ ಲೆಕ್ಕ.
ಅಲ್ಲ, ಟ್ಯಾಗ್ ತೋರ್ಸೋದ ರೀ.
ಆ ಇದಿದೆಯಲ್ಲ,
ಟ್ಯಾಗ್ ಅದು ಇನ್ಕ್ಲೂಡಿಂಗ್ ಬಿಲ್ ಬರುತ್ತೆ ಮೇಡಮ್, ತೆಗಿಯೋದಿಲ್ಲ.
ಇಲ್ಲ, ಇದನ್ನ ತೆಗೀರಿ.
ಬಿಲ್ ಆದ್ಮೇಲೆ ತೆಗಿತೀವಿ.
ಮೆಟಲ್ ನೀವು ತೆಗೆದು ಕೊಡ್ತೀರಾ ಈಗ?
ಮತ್ತೆ ಅದೇ ಎಕ್ಸ್ಟ್ರಾ ಅಲ್ಲ, ಬಿಲ್ ಈಗ ತೂಕಕ್ಕೆ ಜಾಸ್ತಿ ಬರುತ್ತಲ್ವಾ?
ಬರುತ್ತೆ, 8 ಗ್ರಾಮ್ ಬರುತ್ತೆ ನಿಮ್ಗೆ, ಆಡ್ ಆಗೇ ಬರುತ್ತೆ.
ನೋಡಿ, ಬುದ್ಧಿವಂತರು, ಅದಕ್ಕೆ ತೆಗ್ಸ್ತ.
8 ಗ್ರಾಮ್ ಅಂತ ಅಯ್ಯೋ ಹಾಕು.
ಬಾಸ್ಕೆಟ್ ಕೂಡ ಝೀರೋ ಮಾಡ್ತಲ್ಲ.
ಬಾಸ್ಕೆಟ್ ಬಾಸ್ಕೆಟ್ ಮೈನಸ್
ಏ
ಮೈನಸ್ ಆಗೈತೆ.
ಮೇಡಮ್ ನೋಡಿ,
780. ಹಾಂ,
785 ಗ್ರಾಮ್ಸ್ ತೆಗ್ದವ್ರೆ.
ನಿಂದೆ 7,800 ಅದೇ.
ಆಯ್ತಲ್ಲ ಅನುಕೂಲ. ಕಡಿಮೆ ಕಡಿಮೆ ಅನ್ಕೊಂಡು 700-800 ತಗೊಂಡವಳೆ.
ಎಲ್ಲ ವೆಯ್ಟ್ಲೆಸ್, ಅದ್ರಲ್ಲಿ ಬೇಡ ಅಂದದ್ದು ಎತ್ಬೋದು ಬೇಕಾರೆ.
ಅಯ್ಯೋ, ಅದು ನೋಡ್ಕೊಂಡು ಆಮೇಲೆ ಚೇಂಜ್ ಮಾಡ್ಕೊಳ್ಳಿ ಬಿಡೋ, ಬೇರೆದ್ ಬೇಕು ಅಂದ್ರೆ.
ಲೆಸ್ ಆಯ್ತಂತೆ. ಅವ್ರು ಎಕ್ಸ್ಚೇಂಜ್ ಕೊಡ್ತಾರಂತೆ ಬಿಡು, ಏನಿಲ್ಲ.
ನೀನ್ ತೂಕ ನೋಡ್ಬೇಡ ಅಲ್ಲಿ.
ಬಿಡುರಿ ಮತ್ತೆ.
ನೀನೇ ತಾನೇ ಬೇಡ ಅಂದಿದ್ದು.
250 ಅಂದ್ರೆ ತೂಕಕ್ಕೆ ಹಾಕಿದ್ರಿ ಈಗ.
ಅದೇ ಲೆಸ್ ಮಾಡ್ತೀನಿ ಮೇಡಮ್, ಇರಿ, ಅದಕ್ಕೆ ಮಾಡ್ಕೊಡ್ತೀನಿ.
ಅಲ್ಲ, ಅವ್ರನ್ನ ಕೇಳ್ತಾ ಇರೋದೀಗ.
ಅವನ್ ತಗೊಂಡಿದ್ನಲ್ಲ ಅದು 250.
ನಿಮ್ಗೆ ಹೆಂಗ್ ಕೊಡೋಕ ಗೊತ್ತ? ಈಗ ನಾವು ನೋಡಿಲ್ಲ, ನೋಡಿದ್ಮೇಲೆ ಅದು ಲೆಸ್ ಮಾಡ್ತೀವಿ.
ನೀವು ಅಲ್ಲೊಂದು ಬೋರ್ಡ್ ಹಾಕ್ಬೇಕು.
ಅದು ಕೆಜಿ ಲೆಕ್ಕನೇ ಕೊಟ್ಟಿದ್ದು. ಅದು ಐಟಮ್ ಜಾಸ್ತಿ ಇದೆ, ಖಾಲಿ ಮಾಡಬೇಕನ್ನ ನಮ್ಮ ಫ್ರೆಂಡು ಕಮ್ಮಿ ಮಾಡೋಕ್ಕಾಗಿದೆ.
ಆಹಾ,
ಇದು 450 400 ಗ್ರಾಮ್ ಬರುತ್ತೆ.
ನೀನು ನಾಲ್ಕು ಎತ್ಕೊಂಬಂದ್ ಬಿಡಕತ್ತಾಗೆ.
ಶಾರ್ಟ್ಸ್ ಇಲ್ವಾ ಅದರಲ್ಲಿ? ಶಾರ್ಟ್ಸೇ ಬಂದಿಲ್ಲ ಇನ್ನೂ. ಅವರು ಮೋಸ್ಟ್ಲಿ ಅನ್ವೀಲ್ ಮಾಡ್ಬೋದು ಇರಿ. ನಂಗೆ ಶಾರ್ಟ್ಸ್ ಇಷ್ಟ ನಮಗೆ. ಅದು ಸೆಕೆಗೆ
ಇದು ಆಮೇಲೆ ತಗೋತಿ ಇನ್ನೂ ಒಂದು ಎರಡು ಮೂರು ಆಮೇಲೆ ಇನ್ನೂ ಒಂದ್ಸಲ ಖಾಲಿ ಮಾಡಿ.
ಅಲ್ಲ, ಸೆಕೆಗೆ ಹಿಂಸೆ ಆಗ್ಬಿಡ್ತದೆ ಅದು.
ಸೈಜ್ ಫಸ್ಟ್ ನೋಡಿ.
ಬೆಳಗ್ಗೆ ಟೈಮ್ ಏನಾಗಲ್ಲ.
ಬೆಳಗ್ಗೆ ಟೈಮಲ್ಲ ಅಲ್ಲಿ ಮಾಡಕ್ಕಾಗಲ್ಲ.
ಹಾ, ನಾನು 5 ಗಂಟೆಗೆ ನಾನೇ ಎದ್ದೋಗೋದು.
ನೀವ್ ಹೇಳೋದು ಸುಲಭ, ಹಾಕೊಂಡ್ ಮಾಡಿ.
ನನಗೆ ಶಾರ್ಟ್ಸೇ ಕಂಫರ್ಟು.
ನಾನು ಸಾರ್ಸೆ ಹಾಕೊಳ್ಳೋದಿಲ್ಲ.
ಲೆಗ್ಗೆಲ್ಲ ಹೊಡಿಬೇಕಾದ್ರೆ ನಂಗೆ ಶಾರ್ಟ್ಸ್ ಇದ್ರೇನೆ ಫುಲ್ ಕಂಫರ್ಟ್. ಹಿಂಸೆ ಆಗ್ಬಿಡುತ್ತೆ, ಒಳಗಡೆ ಸಫೋಕೇಶನ್ ಆದಂಗೆ ಆಗ್ಬಿಡುತ್ತೆ.
ದಪ್ಪ ಇರುತ್ತಲ್ಲ,
ಅದಕ್ಕೆ ನಾನು ಹೇಳ್ತೀನಿ ಸರ್, ನಿಮ್ಮ ಕಾಲು ಹೆಂಗೆಲ್ಲ ಹೋಗುತ್ತೆ ಹಂಗೆಲ್ಲ ಬರುತ್ತೆ ಬಟ್ಟೆ ಅದು.
ಹಂಗಂಗೆಲ್ಲ
ಬರುತ್ತೆ, ಒಳಗಡೆ ಜಾಸ್ತಿ ಪೆಟ್ಟಾಗ್ತೀವಿ.
ಅಂದ್ರೆ ಸೆಕೆಂಡ್ ಸೆಕೆಂಡ್ ಜಾಸ್ತಿ ಆಗ್ತದೆ ಅಂತ.
ಕಮಟ ಕಮಟ ಜಾಸ್ತಿ ಪಡ್ಕೊಂಡೆ.
ಸರಿ ಬಿಡಿ ಸರ್, ನಿಮ್ಮ ಹತ್ರ ಮಾತಾಡ್ಕೊಂಡು ಟ್ಯಾಗ್ ಎಲ್ಲ ಹಾಕ್ಬಿಟ್ಟಿದ್ದೀನಿ.
ಟ್ಯಾಗ್ ಎಲ್ಲ.
ಟ್ಯಾಗ್ ಇರ್ಲಿ ಬಿಡಿ, ಮನೇಲಿ ಹೋಗಿ ಬಿಟ್ಕೊಂತೀವಿ.
ಅಯ್ಯ, ಅದಿದ್ರು ಟ್ಯಾಗು
ನೀವು ಬಿಚ್ಚೋಕ್ಕಾಗಲ್ಲ,
ಆಗಲ್ಲ ಅದೊಂದ್ಸಲ.
ಕೆಚ್ಚಿದ್ರು ಬರಲ್ಲ, ಬಟ್ಟೆನೇ ಅರ್ಧೋಯ್ತು ಹೋದ್ಸಲ ತಗೊಂಡೋಗ್ಬಿಟ್ಟು.
ಬಿಚ್ಚಿದ್ರೆ ಆಮೇಲೆ ಡ್ಯಾಮೇಜ್ ಮಾಡ್ತಾರೆ.
ಬಟ್ ಇವ್ರು ಇಲ್ಲೇ ಇರೋದ್ರಿಂದ ತಂದು ಕೊಡ್ಬೋದು ಅಷ್ಟೇ.
ಇದೊಂದು ಟ್ಯಾಗ್ ಐತೆ ನೋಡಿ
ಎಲ್ಲದ್ರಲ್ಲೂ ಐತೆ ಕಣ ಸುಮಾರು.
ಇದರಲ್ಲಿ. ಹಾ, ಅದ್ರಲ್ಲಿ ಎಷ್ಟು ನೋಡಿ. ಅಲ್ಲಿಗೆ 2000, 2 kg sir. 2 kg ಅದು.
ಯೋಶಿತದ 2 kg.
2 kg ಮಾಡಿ ಸರ್, ಸರಿ ಹೋಗುತ್ತೆ.
ಅವ್ರ ಅಮೌಂಟ್ ಬರೀತಾರದಲ್ಲೇ.
ಮೇಡಮ್, ನೀವು ಮಾತಾಡ್ತೀರಲ್ಲ, ಅವಾಗ ಕನ್ಫ್ಯೂಷನ್ ಆಗ್ಬಿಡ್ತದೆ.
ಹಾಂ,
ಮತ್ತೆ ಎಷ್ಟಂದ್ರೆ ಮತ್ತೆ ತೂಕ ಮಾಡಬೇಕಾಗುತ್ತೆ. ಅದಕ್ಕೆ ಏನು ಬಿಲ್ಲು ಅದು ಅಮೌಂಟ್ ಅದ್ರ ಮೇಲೆ ಹಾಕ್ತೀವಿ.
ಬರ್ದು ಬಿಡೋದು ಬೆಸ್ಟ್.
ಎರಡು ಒಟ್ಟಿಗೆ ಬಿಲ್ ಬೇಕಾ?
ಹಾಂ,
ಎಲ್ಲ ಒಟ್ಟಿಗೆನೆ ಮೂರು. ಇದನ್ನು ಹಾಕಿ.
ಹಾಂ, ಹಾಕ್ತೀನಿ. ಅಣ್ಣ, ಕವರ್ ಹಿಂಗೆ ತಂಟಣ.
ಆಯ್ತಾ?
ಆಯ್ತು.
ಏನ ಇಟ್ಕೊಂಡು ನಡಿಯೋ, ತಗೊಳ್ವಾಗ ಮಾತ್ರ ಇರ್ತೀಯಾ?
DAG, Allen Solly, Allen Solly ಎಲ್ಲ ಸಿಗುತ್ತೆ.
Zara
ಎಲ್ಲ multi brand, multi brand piece ಲೆಕ್ಕ.
ಎಲ್ಲ ಸಿಗುತ್ತೆ. ಯಾವ ಥರ piece ಲೆಕ್ಕನಾ,
ಶರ್ಟ್ 350, ಪ್ಯಾಂಟ್ 500, ಬಾಕಿ ಮಿಕ್ಕಿದೆಲ್ಲ ಕೆಜಿ ಲೆಕ್ಕ.
ಕೆಜಿ ಲೆಕ್ಕ?
ಒಂದು ಕೆಜಿ 1000 ರೂಪಾಯಿ.
ಓಕೆ.
ಒಂದಿನ ಬಂತು.
ಶೂಸು ಪ್ರತಿಯೊಂದು.
ಶೂ 500 ರೂಪಾಯಿ, ಬರೀ ಶೂ 500 ರೂಪಾಯಿ.
ಓಕೆ,
Brand shoe 3000, 2500 ಇದೆ, ಬರೀ 500 ರೂಪಾಯಿ ಅಷ್ಟೇ. ಎಲ್ಲ ಶೂ ಯಾವ ಸ್ಟಾಕ್ ಕ್ಲಿಯರೆನ್ಸು ಇನ್ನೊಂದು ವಾರ ಅಷ್ಟೇ, 10 ಡೇಸ್ ಮ್ಯಾಕ್ಸಿಮಮ್ ಇರುತ್ತೆ ಅಷ್ಟೇ.
10 ಡೇಸ್ ಇರ್ತೀರಾ? ಓಕೆ. ಏನಿದ್ರು ಎಕ್ಸ್ಚೇಂಜ್ ಇದೆ, ಅಮೌಂಟ್ ಕೊಡಲ್ಲ.
ಎಕ್ಸ್ಚೇಂಜ್ ಇದೆ, ಅಮೌಂಟ್ ರೀಫಂಡ್ ಮಾಡಲ್ಲ, ಎಕ್ಸ್ಚೇಂಜ್ ಇದೆ.
ಓಕೆ, ಹಾಂ, Okay sir, thank you sir.
ಏನಾದರೂ ಆಗಿಲ್ಲ, ಸೈಜ್ ಆಗಿಲ್ಲ, ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ. Okay, thank you.
ಅವ್ರು ಹೇಳಿದ್ದು ಕೇಳಿದ್ರಲ್ಲ ಗೈಸ್, ಇದು ಬರೋದು VCH opposite Kanti sweets ಇದೆ, ಅಲ್ಲಿ ಕಾಣಿಸ್ತಿದೆ ಅಲ್ಲ. ಸೊ ನೀವು ಇಲ್ಲಿ ಬಂದು ನೀವೇನು ಬೇಕು ಅದನ್ನು ಪರ್ಚೇಸ್ ಮಾಡಿ. ಇನ್ನು 10 ಡೇಸ್ ಇರ್ತಾರಂತೆ. ಸೊ ನಮ್ಮದು ಶಾಪಿಂಗ್ ಮುಗೀತು, ಬಿಲ್ಲಿಂಗ್ ಎಲ್ಲ ಮಾಡಿಸಿ ಹೋಗ್ತಾ ಇದ್ದೀವಿ. ಹೌದಾ?
ಮುಗೀತು. ನಮ್ದೊಂದು 20 ನಿಮ್ದು.
ನಮ್ದು 20 ಏನಿಲ್ಲ, ನಮ್ಮದೆಲ್ಲ ವೆಯ್ಟ್ಲೆಸ್ಸು.
ನೋಡಿ ಗೈಸ್, ಲೇಡೀಸ್ ತಗೊಬೇಕಾದ್ರೆ ನಮ್ದೊಂದು ಟ್ರ್ಯಾಕ್ ಪ್ಯಾಂಟ್ ಒಂದೇ ನಂದು. ಇನ್ನು ನೋಡಿ ಈ ಎರಡು ಪರ್ಸು, ಈ ಎರಡು ಕವರ್ ಇದೆ ನೋಡಿ, ಟ್ರ್ಯಾಕ್ ಪ್ಯಾಂಟ್ ಒಂದೇ, ಮಿಕ್ಕಿದೆಲ್ಲ ಇವ್ರದ್ದೇ.
ಹಾಂ, ನಿಮ್ಮ ಮಗಂದು ಏನಿಲ್ವಾ? ನಂದಾ? ಇಂಥ ಸುಳ್ಳು ಹೇಳ್ಬಾರ್ದು ಅಪ್ಪ.
ನಮ್ದು ಬರೀ 250 ರೂಪಾಯಿ ಅಷ್ಟೇ. ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್, 250 ರುಪೀಸ್.
ಅಲ್ಲ ಅಲ್ಲ ಅಲ್ಲ, ಓಕೆ, ಖುಷಿ ಆಯ್ತಾ?
ಅವ್ರದ್ದು ಕೆಜಿ ಲೆಕ್ಕ 3 ಕೆಜಿ ಬರ್ತದೆ. ಯಾವಾಗ
3 ಕೆಜಿ ಇಲ್ಲ ನಂದು,
3 2 5.
ಹಾ.
ನಂದು 3 ಕೆಜಿ ಇಲ್ಲ ರಂಗ.
ಬರ ಬರ ನಡಿ ಹೋಗಿ.
ಹೋಗ್ಲಾ, ಬಾಯ್.
ಅದು ಬರಲ್ಲ.
ಏಯ್, ಎಷ್ಟೋ ಫಿಲ್ಮ್ ನೋಡ್ತೀಯ, ಹೋಗೋದಾಗ ಎಕ್ಸಾಮ್ಗೆ.
ಎಕ್ಸಾಮ್ ರೆಡಿ ಆಗುವ ಯಾವಾಗ ಬರುತ್ತೆ?
ನೀನು ಹೋಗ್ಬಿಡು, ಅವನ ಜೊತೆ ಕೆಲ್ಸಕ್ಕೆ ಸೇರಿಸ್ತಾನೆ, ಕರ್ಕೋಗ ದರ್ಶನ್.
ಹ್ಞೂ, ಬಂದ್ಬಿಡುತ್ತೆ.
ಹಾಂ ಹಾಂ,
ದಿನ ಒಂದೊಂದು ಪಿಕ್ಚರ್ ತೋರಿಸ್ತೀನಿ ಬಂದು.
ಅರೆ ರೇ, ಪಿಕ್ಚರ್ ತೋರ್ಸೋಕ್ಕೆ ಇದೆಯಾ ನೋಡು ಅವನ್ನ ಹಾಳು ಮಾಡೋಕ್ಕೆ.
ದಿನ ಹೊಸ ಹೊಸ ಹಾಕಿ ಅವರು
ಇರೋ ಹೋಗು, ಇಲ್ಲ ಅಂದ್ರೆ ಬೆಳಿಗ್ಗೆಗೆ ಕೀ ಕೊಟ್ಬಿಟ್ಟು ಬರ್ಬೇಕಿತ್ತಾನೆ ಒಂದು.
ಬೊಂಬೆ ಹುಡ್ಕಲ್ಲಿ ಅಂತ ನಾನು.
ಬಾಗ್ಲೇ ಹಾಕಿಲ್ಲ ನೀವಿಬ್ರು.
ಬಾಯ್ ಬಾಯ್ ಬಾಯ್, ಬಾಗ್ಲಾಕಲ್ಲ.
ಸರಿ ಬಾಯ್, ಹುಷಾರ್.
ಫೈನಲಿ ಶಾಪಿಂಗ್ ಆಯಿತು. ನನ್ನ ತಮ್ಮ ಹೊರಟ ಕಳಿಸಿದ್ವಿ. ಇಷ್ಟು ಬಂದಿದೆ 5,000ಕ್ಕೆ. ಸೊ ಎಲ್ಲ ಬ್ರ್ಯಾಂಡೆಡೇ, ಝಾರಾ, ಆಲಿನ್ ಸೋಲಿ, ಲಿವಿಸ್, ಬರೀ ಇಂಥ ಬ್ರ್ಯಾಂಡ್ಗಳೇ ಎತ್ತಿದ್ದೀನಿ ನಾನಂತೂ. ನನಗೆ ವರ್ತ್ ಅನಿಸ್ತು ಅಮೌಂಟ್ ಕೊಟ್ಟಿದ್ದಕ್ಕೂ. ಎಕ್ಸ್ಚೇಂಜ್ ಕೂಡ ಇದೆ, ನಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ಹೋಗಿ ಎಕ್ಸ್ಚೇಂಜ್ ಮಾಡ್ಕೋಬೋದು ಅವ್ರಿಗೆ 10 ಡೇಸ್ ಇರೋಷ್ಟು ದಿನನೂ. ಸೊ ನಾನು ಎಲ್ಲನೂ ತೋರ್ಸಕ್ಕೆ ಹೋಗಲ್ಲ, ಎಷ್ಟು ಪೀಸ್ ಬಂತು ಕೆಜಿಗೆ ಅಂತ ಹೇಳ್ತೀನಿ. ಇದೇ first time guys happy shopping ಮಾಡಿರೋದು ನಾನು. ಇಷ್ಟು ಖುಷಿ ಆಗ್ತಾ ಇರೋದು. ಪ್ಯಾಂಟ್ ಮಾತ್ರ ಪೀಸ್ ಲೆಕ್ಕದಲ್ಲಿ ಕೊಟ್ಟರು ಗೈಸ್, 250 ಅಂತ ಇದು. ಇದು ಟ್ರ್ಯಾಕ್ ಪ್ಯಾಂಟ್ ತುಂಬಾ ಚೆನ್ನಾಗಿದೆ. ಸೊ ಇದು ಒಂದಕ್ಕೆ ಮಾತ್ರ ಪೀಸ್ ಲೆಕ್ಕದಲ್ಲಿ ಕೊಟ್ವಿ. ಫುಲ್ ಝಾರಾ ಟೀ ಶರ್ಟ್ಸು ಇವೇ ತೊಗೊಂಡಿದ್ದಾನೆ ಯೋಶಿತ್ ಅಂತೂ. ಗೈಸ್, 2 ಕೆಜಿಗೆ 8, 4 ಟ್ರ್ಯಾಕ್ ಪ್ಯಾಂಟ್ ಏನೋ ಬಂದಿದೆ, 4 ಝಾರಾ T shirts, full Zara T shirt ಬಂದಿದೆ. ಝಾರಾ ಒಂದೊಂದು ಟೀ ಶರ್ಟೇ ನಿಮಗೆ ಗೊತ್ತಿರುತ್ತೆ ಎಷ್ಟು ರೇಟ್ ಇರುತ್ತೆ ಅಂತ. ಬಟ್ ಇಲ್ಲಿ 1998 ರೂಪಾಯಿಗೆ 8 ಜೊತೆ ಬಂದಿದೆ. ಸೊ ಯಾರು ಮಿಸ್ ಮಾಡ್ಕೋಬೇಡಿ, ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಶೂಸ್ ಗೈಸ್, ಎಲ್ಲ ಬ್ರ್ಯಾಂಡ್ ಶೂಸ್ ನೀವು ಯಾವುದಾದ್ರೂ ಎತ್ಕೊಳ್ಳಿ, 500 ರುಪೀಸ್ ಪರ್ ಒನ್ ಶೂಗೆ. ಸೊ ನೀವು ಯಾವ್ದು ಬೇಕಾದ್ರೆ ಸೆಲೆಕ್ಟ್ ಮಾಡಿ. ಇದು ಕೂಡ ಯೋಶಿತ್ ಸೆಲೆಕ್ಟ್ ಮಾಡಿರೋಂಥದ್ದು. ಇನ್ನು ಇದೆಲ್ಲ ನಂದೇ ಗೈಸ್, ಎಲ್ಲ ವೆಯ್ಟ್ಲೆಸ್ ಎತ್ತಿದ್ದೀನಿ. ಸೊ ತೋರ್ಸಕ್ ಹೋಗಲ್ಲ, ಎಷ್ಟು ಪೀಸ್ ಬಂತಂತ ಹೇಳ್ಬಿಡ್ತೀನಿ. ಒಂದು 3 ಕೆಜಿ ಇದೆ. ಸೊ 14 ಬಟ್ಟೆ ಬಂದಿದೆ. ಸೊ ಯಾರು ಕೊಡ್ತಾರಲ್ವಾ ಇಷ್ಟೊಂದೆಲ್ಲ? ಸೊ ಆರಾಮಾಗಿ ತಗೋಬೋದು ಅಂತ ಹೇಳ್ತಾ ಇದ್ದೀನಿ. ಎಲ್ಲರೂ ಹೋಗಿ ಬೈ ಮಾಡಿ, ಯಾಕಂದರೆ ರಿಟರ್ನ್ ಕೂಡ ಎಕ್ಸ್ಚೇಂಜ್ ಮಾಡ್ಕೋಬೋದು, ಅಮೌಂಟ್ ಕೊಡಲ್ಲ ಅವರು. ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಇದ್ರ ಬದಲು ಇನ್ನೊಂದು ಪೀಸ್ ಎತ್ಕೊಂಡ್ಬರ್ಬೋದು. ಸೊ ಆಫರ್ ಕೂಡ ಇರೋದ್ರಿಂದ ಮನೆಗೆ ಬಂದು ಟ್ರಯಲ್ ನೋಡಿ ಕೂಡ ಎಕ್ಸ್ಚೇಂಜ್ ಮಾಡ್ಕೋಬೋದು. ಈ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ಅದರಲ್ಲೂ VVCH ಅಲ್ಲಿ ಇದೇ ಫಸ್ಟ್ ಟೈಮ್ ಈ ಥರ ಬ್ರ್ಯಾಂಡೆಡ್ ಅವ್ರು ಇಟ್ಟಿರೋದು. ಇಷ್ಟು ಸಲ ರಾಜಸ್ಥಾನಿ ಅವ್ರು ಇಡ್ತಾಯಿದ್ರು. ಸೊ ಬ್ರ್ಯಾಂಡೆಡ್ ಇಟ್ಟಿರೋದ್ರಿಂದ ಎಲ್ಲರೂ ಹೋಗಿ ಯಾವ ಬ್ರ್ಯಾಂಡ್ ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲೂ ಹುಡುಗರು ತುಂಬಾ ಚೆನ್ನಾಗಿದೆ. ಸೊ ವಿಸಿಟ್ ಕೊಡಿ, ತುಂಬಾ ಇಷ್ಟಪಡ್ತೀರಾ. ಇನ್ನು ದಿನ ದಿನ ಅವರು ಕೂಡ ಹೊಸ ಹೊಸದು ಸ್ಟಾಕ್ ಬರುತ್ತೆ, ಸೊ ಹಾಕ್ತಾ ಇರ್ತಾರಂತೆ. ಸೊ ಡೈಲಿ ಒಂದು ವಿಸಿಟ್ ಕೊಡೋದಿದ್ರು ಕೊಡಿ ಪಕ್ಕದಲ್ಲಿರೋರು. ಸೊ ಇದೆಲ್ಲಿರೋದು ಅಂದರೆ VVC Babusapalya, VVCH opposite Kanti sweets ಇದೆ. ಸೊ ಯಾರು ಬೇಕಾದರೂ ವಿಸಿಟ್ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ, ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಂಡು ಎಂಡ್ ಮಾಡ್ತಾ ಇದ್ದೀವಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಮರೀದೇನೆ ಕ್ಲಿಕ್ ಮಾಡಿ.
Thank you for watching. Lots of love.
Bye bye.